ನಮ್ಮ Mahadeshwara Betta ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಈಗಾಗಲೇ ನಿಮಗೆ ಮಾಹಿತಿಯನ್ನು ನೀಡಿರ್ತೀನಿ ನೋಡಿ. ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ ಅಂತಕ್ಕಂಥ ಒಂದು ವಿಡಿಯೋ ವೀಕ್ಷಣೆಗಳನ್ನು ತೋರ್ಪಡಿಸಿದ್ದೆ. ಅದರಂತೆಯೇ ಸೊ ನಿನ್ನೆ ತಾನೇ ಕೌದಳ್ಳಿ ಗ್ರಾಮದಲ್ಲಿ ಏನು ಈ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿರ್ತಕ್ಕಂಥ ಏನು ಡಾಂಬರೀಕರಣ ಮಾಡ್ತಕ್ಕಂಥ ಒಂದು ವಿಡಿಯೋನ ತೋರ್ಪಡಿಸಿದ್ದೆ. ಅದರಂತೆ ಇವತ್ತು Male Mahadeshwara Betta ಏನು ಈ ಚೆಕ್ ಪೋಸ್ಟ್ನಿಂದ ಎಲ್ಲಿ ತನಕ ಈ ಒಂದು ಡಾಂಬರೀಕರಣ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಮಾಡ್ತಾರೆ, ಇದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ತಾವು ವೀಕ್ಷಣೆ ಮಾಡ್ಬೋದು ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ನಾನು ಎಲ್ರಿಗೂ ಹೇಳ್ಬಿಟ್ರೆ ರಾಂಗ್ ರೂಟಲ್ಲಿ ಹೋಗ್ಬೇಡಿ ಅಂದ್ಬಿಟ್ಟು ನಾನೇ ಹೋದರೆ ತಪ್ಪಾಗುತ್ತೆ. ಸೊ ಸೈಡ್ಗೆ ಬಂದ್ಬಿಟ್ಟೆ ನೋಡಿ, ತಾವು ವೀಕ್ಷಣೆ ಮಾಡಿ. ಸೊ ಒಂದು ಉತ್ತಮವಾದ ಡಾಂಬರೀಕರಣ ಒಂದು ಅಭಿವೃದ್ಧಿ ಕಾಮಗಾರಿ ನಡೀತಾ ಇದೆ. ಸೊ ಇದು ಎಷ್ಟರ ಮಟ್ಟಿಗೆ ಇರುತ್ತೆ ಏನೋ ಗೊತ್ತಿಲ್ಲ, ಒಟ್ಟು ಒಳ್ಳೆ ಕೆಲಸ ಆಗ್ತಾ ಇದೆ. ಇದೊಂದು ನಿರೀಕ್ಷೆ ಯಶಸ್ವಿ ಆಯ್ತಾ ಇದೆ. ತಾವು ವೀಕ್ಷಣೆ ಮಾಡ್ಬೋದು ನೋಡಿ, ದೊಡ್ಡದಾಗಿ ಮಂದಕ್ಕೆ ಈ ಒಂದು ಡಾಂಬರೀಕರಣವನ್ನು ಮಾಡಿದ್ದಾರೆ. ಇಲ್ಲಿ ವಿಶೇಷವಾಗಿ ನಾವು ನೀವು ಒಂದು ಆಲೋಚನೆ ಮಾಡಬೇಕಾದಂಥ ಒಂದು ವಿಚಾರ ಏನಪ್ಪ ಅಂದರೆ, ಇಷ್ಟೆಲ್ಲ ಹಣವನ್ನು ಸುರಿದು ಇಷ್ಟೆಲ್ಲ ಮಾಡಿ ತದನಂತರ ಸರಿಸುಮಾರು ಒಂದು 2 ವಾರ ಅಥವಾ ಒಂದು ತಿಂಗಳು ಏನು ತಮಿಳ್ನಾಡು ಭಾಗವಾಗಿ ಆಗಮಿಸ್ತಕ್ಕಂಥ, ಸೊ ಎರಡೆರಡು ಸಲ ಆಗ್ತವ್ರೆ, ಪರವಾಗಿಲ್ಲ. ಆಗಮಿಸ್ತಕ್ಕಂಥ ಹೆವಿ ವಾಹನಗಳನ್ನು ಈ ಒಂದು ರಸ್ತೆನಲ್ಲಿ ಬಿಟ್ಟರೆ ಕತೆ ಕ್ಲೋಸ್, ಮುಗಿದೋಯ್ತು. ಯಾಕಂದ್ರೆ ಎಲ್ಲ ಕಿತ್ತೋಗುತ್ತೆ. ಏನಕ್ಕೆಲ್ಲ ಕಿತ್ತೋಗುತ್ತೆ ಅಂದರೆ, ಸೊ ಏನೋ ಈ ತಮಿಳ್ನಾಡಿಂದ ಬರ್ತಕ್ಕಂಥ ಹೆವಿ ವಾಹನಗಳಿಗೆ ಈ ಒಂದು ಡಾಂಬರು ಏನೇನಕ್ಕೂ ಆಗಲ್ಲ. ಅರ್ಥ ಆಯ್ತಾ? ಏನೋ ನಮ್ಮ Male Mahadeshwara Betta ಈ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ವಾಹನಗಳಿಗೆ ಸರಿ ಹೆಂಗೆ ತಡೀತದೆ, ಅದನ್ನು ಹೊರತುಪಡಿಸಿ ಸೊ ಈ ರೀತಿ ಅನುಸರಿಸಿಕೊಂಡು ವಾಹನವನ್ನು ಚಲಿಸಬೇಕಾಗತ್ತೆ. ಸೊ ಡಾಂಬರೀಕರಣ ಮಾಡ್ತಾ ಇದ್ದಾರೆ, ದಯವಿಟ್ಟು ಈ ಥರ ಅನುಸರಿಸ್ಕೊಂಡು ವಾಹನವನ್ನು ಚಲಿಸಿ. ದಯವಿಟ್ಟು ಗಾಬ್ ಗಾಬರಿಲಿ ಯಾವುದೇ ಥರದ ಅನಾಹುತಕ್ಕೆ ಅವಕಾಶಗಳನ್ನು ಮಾಡಿಕೊಡ್ಬೇಡಿ. ಸೊ ನಾನು ಹೇಳ್ದಂಗೆ ಬಂಧುಗಳೇ, ಈ ತಮಿಳುನಾಡು ಮಾರ್ಗವಾಗಿ ಆಗಮಿಸ್ತಕ್ಕಂಥ ಹೆವಿ ವಾಹನಗಳು ಈ ರಸ್ತೆಯನ್ನು ತಡೆಯೋದಿಲ್ಲ. ಯಾಕಂದರೆ ಇಲ್ಲಿ ಮಾಡ್ತಕ್ಕಂಥ ಒಂದು ಡಾಂಬರೀಕರಣ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ಪ್ರವಾಸಿಗರಿಗೆ, ಏನಿದು ಟೂರಿಸ್ಟ್ಗಳಿಗೆ ಸರಿ ಅನ್ನೋ ಹೊರತು, ದಯವಿಟ್ಟು ಈ ಒಂದು ದೊಡ್ಡ ದೊಡ್ಡ ವಾಹನಗಳನ್ನ ಈ ರಸ್ತೆನಲ್ಲಿ ಬಿಡಬೇಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಯಾಕಂದರೆ ಸಾಮಾನ್ಯವಾಗಿ ಈಗ ಗರ್ಗೆ ಕಂಡಿ ಅಂತಕ್ಕಂಥ ಒಂದು ರಸ್ತೆಯೂ ಸಹ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಸ್ವಲ್ಪ ದಿನದ ಮಟ್ಟಿಗೆ ಈ ರಸ್ತೆನ ಏನಾದ್ರು ಬಿಟ್ಟರೆ ಕತೆ ಕ್ಲೋಸು. ಯಾಕಂದರೆ ಇದು ಬಹು ನಿರೀಕ್ಷೆಯ ಒಂದು ರಸ್ತೆ ಕಾಮಗಾರಿ, ಇದು ಬಹಳ ಅತ್ಯಗತ್ಯ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಬಹಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಸೊ ಇದು ಯಶಸ್ವಿ ಆಗ್ತಾ ಇದೆ, ಅದುವೇ ಒಂದು ಮೀಡಿಯಂ ರೇಂಜಲ್ಲೇ ಯಶಸ್ವಿ ಆಗ್ತಾ ಇದೆ. ಯಾಕಂದರೆ ಇದು ಆ್ಯಕ್ಚುಲಿ ಇದನ್ನೆಲ್ಲ ಕಿತ್ತಾಕ್ಬಿಟ್ಟೆ ರಸ್ತೆ ಕಾಮಗಾರಿ ಮಾಡಬೇಕಿತ್ತು. ಸದ್ಯದ ಪರಿಸ್ಥಿತಿಯಲ್ಲಿ ತಾತ್ಕಾಲಿಕವಾದ ಒಂದು ವ್ಯವಸ್ಥೆ, ಅದರಲ್ಲೂ ಒಂದು ಭದ್ರತೆಯನ್ನು ನೀಡ್ತಾ ಇರೋದ್ರಿಂದ ಇದನ್ನು ಉಳಿಸ್ಕೊಳ್ಳೋದ್ರ ಕಡೆ ಇದರ ಒಂದು ಸೇಫ್ಟಿ ನೋಡಲೇಬೇಕು, ಇದರ ಒಂದು ಭದ್ರತೆಯನ್ನು ನೋಡಲೇಬೇಕಾಯ್ತದೆ. ದಯವಿಟ್ಟು ಹೆವಿ ವಾಹನಗಳನ್ನು ಬಿಡೋದಕ್ಕೆ ಹೋಗಬೇಡಿ ಅಂತ ಒಂದು ಮನವಿ ಮಾಡ್ತೀನಿ. ಹಾಗೆ ಮಳೆಗಾಲದಲ್ಲಿ ಈ ರಸ್ತೆ ಅದೆಷ್ಟರ ಮಟ್ಟಿಗೆ ಉಳಿತದೆ ಏನೋ ಗೊತ್ತಿಲ್ಲ, ಕಾದು ನೋಡೋಣ, ಕಾದು ನೋಡೋಣ. ಸೊ ಮುಂದಿನ ದಿವಸ ಏನೀಗ ಡಾಂಬರೀಕರಣ ಆಗ್ತಾ ಇದೆ ಅಲ್ಲ, ಅದನ್ನೇ ಇನ್ನೊಂದಷ್ಟು ಈ ರಸ್ತೆ ಒಂದು ಸ್ವಲ್ಪ ಅಗಲೀಕರಣ ಮಾಡಿ ಏನೋ ಒಂದು ಮಾಡಿ, ಏನೋ ಮಹದೇಶ್ವರ ಬೆಟ್ಟಕ್ಕೆ ಲಕ್ಷಾಂತರ ಜನ ಪ್ರವಾಸಿಗರು ಆಗಮಿಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಸಮರ್ಪಣೆ ಮಾಡಿರ್ತೀನಿ. ಸೊ ಕೌದಳ್ಳಿ ಗ್ರಾಮದಲ್ಲೂ ಸಹ ಇದೇ ತರಹದ ಒಂದು ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಧನ್ಯವಾದಗಳು.